Hi guys, good morning, welcome back to my YouTube channel. So guys, ಇವಾಗ ದಿನದಿಂದ ದಿನಕ್ಕೆ ಒಂದೊಂದು ಕ್ಲೈಮೇಟ್ ಗೈಸ್. ಇವತ್ತು ನೋಡಿ ಯಾವ ರೀತಿ ಇದೆ ಅಂತ. ಬೆಳಿಗ್ಗೆನೆ ಫುಲ್ಲು ಮಂಜಿನ ವಾತಾವರಣ ಇದೆ. ಮೊನ್ನೆ ಎಲ್ಲ ಮಳೆನೇ ಇತ್ತು. ಸೊ ಇವಾಗ ಫುಲ್ ಚಳಿ ಆಗಿಬಿಟ್ಟಿದೆ, ಮಂಜಿನ ವಾತಾವರಣ ಇದೆ. ಸೊ ಬನ್ನಿ ಗೈಸ್, ನೋಡಿ ಗೈಸ್ ಯಾವ ರೀತಿ ಇದೆ ಅಂದರೆ ಚಳಿಗಾಲ ಥರ ಆಗಿಬಿಟ್ಟಿದೆ, ಮಳೆಗಾಲ. ಫುಲ್ಲು ಕ್ಲೈಮೇಟೇ ಚೇಂಜ್ ಆಗಿಬಿಟ್ಟಿದೆ.
ಅವಳಿಗಿಂತ ಮುಂದೆ ಅವಳಿದ್ದಾಳೆ ಹೋಗೋದ್ರಲ್ಲಿ.
ಬೆಳಿಗ್ಗೆ ಮಂಜಿನ ವಾತಾವರಣ ಇತ್ತು ಗೈಸ್, ಹಾಗೆ ಛತ್ರಿ ಕೊಡಲಿಲ್ಲ ನಾನು ಇವತ್ತು, ಮಳೆ ಬರಲ್ಲ ಅಂತ ಹೇಳಿ. ಇವಾಗ ನೋಡಿ ಸಿಡಿಲು ಮಳೆ ಎಲ್ಲ ಬರ್ತಾ ಇದೆ. ಅವಳನ್ನು ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ, ಇನ್ನು ಒದ್ದೆ ಆಗಿಬಿಟ್ಟು ಬರೋದು ಬೇಡ ಅಂತ. ಸೊ ಹಾಗೆ ಅದು ಅಲ್ಲದೆ ಇವತ್ತು ನನಗೆ ಒಂದು ಮದುವೆ ಫಂಕ್ಷನ್ಗೆ ಹೋಗ್ಲಿಕ್ಕುಂಟು, ನೋಡಬೇಕು ಏನೆಲ್ಲ ಆಗುತ್ತೆ ಅಂತ. ಎಕ್ಸ್ಪೆಕ್ಟ್ ಏನೂ ಮಾಡಲ್ಲ. ಮನೆಯಲ್ಲಿ ಯಾರೂ ಇಲ್ಲ ಅಂದರೆ ತುಂಬಾ ಕೆಲಸ ಇರುತ್ತೆ ಗೈಸ್. ಇದು ನೋಡಿ ಪ್ಲಾಸ್ಟಿಕ್ ಇಟ್ಟಿದ್ದಾರೆ, ಯಾಕಂದರೆ ನಮ್ಮನೆ ಹಂಚೆಲ್ಲ ಹೋಗ್ಬಿಟ್ಟಿದೆ, ಅದಕ್ಕೆ ಪ್ಲಾಸ್ಟಿಕ್ ಹಾಕ್ಬಿಟ್ಟು ಈ ವರ್ಷ ಮಳೆಗಾಲದಲ್ಲಿ ಒಂದು ಸೇಫ್ ಆಗಿರಲಿ ಅಂತ ಇದನ್ನು ತಂದುಬಿಟ್ಟಿದ್ದಾರೆ. ಹಾಕಬೇಕಷ್ಟೇ, ಯಾವಾಗ ಹಾಕ್ತಾರೆ ಅಂತ ಗೊತ್ತಿಲ್ಲ. ಕೆಲಸ ಎಲ್ಲ ಆಯಿತು ಗೈಸ್. ಇನ್ನು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮದುವೆಗೆಲ್ಲ ಹೊರಡೋಣ ಅಂತ ಇದ್ದೀನಿ. ಇದು ನೋಡಿ ನಮ್ಮನೆ ಹಳೆಯ ಮನೆ, ಡೋರೆಲ್ಲ ಫುಲ್ಲು ಡ್ಯಾಮೇಜ್ ಆಗಿಬಿಟ್ಟಿದೆ, ಎಲ್ಲ ಹೋಗ್ಬಿಟ್ಟಿದೆ ಡೋರೆಲ್ಲ. ನೀವು ನೋಡಿದ್ದೀರಲ್ವ ಆಲ್ರೆಡಿ, ಹಳೆಯ ಮನೆ ನಮ್ಮದು. ಸೊ ಹೊರಗಡೆ ನಾನಲ್ಲಿ ಬಿಸಿನೀರು ಕಾಯಿಸೋದಕ್ಕೆ ಬೆಂಕಿ ಹಾಕ್ಬಿಟ್ಟು ಬಂದಿದ್ದೀನಿ, ನೋಡಲಿಲ್ಲ ಏನಾಗಿದೆ ಅಂತ ನೋಡಲಿಲ್ಲ. ನೋಡೋಣ ಏನಾಗಿದೆ ಅಂತ. ಬೆಂಕಿ ಉರಿತಾ ಉಂಟು. ಸೊ ನೋಡಿ ಮನೆಯೆಲ್ಲ ಹಾಳಾಗೋಗಿದೆ ನಮ್ಮದು, ಹಳೆಯ ಮನೆ ಅಲ್ವಾ. ಸೊ ನೋಡಿ ಹಂಚೆಲ್ಲ ಹೋಗ್ಬಿಟ್ಟಿದೆ, ಎಲ್ಲ ಹೋಗ್ಬಿಟ್ಟಿದೆ, ನಿನ್ನೆಲ್ಲ ಬಿದ್ದಿದೆ ನೋಡಿ ಇಲ್ಲಿ ಮಳೆಗೆ. ಇಲ್ಲಿಂದ ಒಂದು ಬಿದ್ದಿದೆ ನಿನ್ನೆ. ಸೊ ಹಾಗೆ ಫಸ್ಟ್ ನಾನು ರೆಡಿ ಆಗಿಬಿಟ್ಟು ಬರ್ತೀನಿ. So guys, finally we get ready. ಹೇಗೆ ಕಾಣ್ತಾ ಇದ್ದೀನಿ ಹೊಸ ಲುಕ್ಕು, ಮೊನ್ನೆಯಿಂದ ಇದನ್ನೇ ಹಾಕ್ತಾ ಇದ್ದೀನಿ, ಫ್ರೆಂಡ್ ಇದು. ಸೊ ಮಕ್ಕಳು ನೋಡಿ ರೆಡಿ ಆಗಿಬಿಟ್ಟಿದ್ದಾರೆ.
Guys, welcome back to my another day. So guys, ಇವತ್ತು ನಾನು ಒಂದು ಸಣ್ಣ ಶಾಪಿಂಗ್ ಮಾಡಬೇಕು ಅಂತ ಇದ್ದೀನಿ. ಫುಲ್ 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 ಒದ್ದಾಗ್ಬಿಟ್ಟೆ ನಾನು. ಇವತ್ತೊಂದು ಸಣ್ಣ ಶಾಪಿಂಗ್ ಮಾಡಬೇಕು ಅಂತ ಇದ್ದೀನಿ. ಮತ್ತು ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಜೋರು ಬರ್ತಾ ಇದೆ. ಸೊ ಇವಾಗ ನಾನು ರೆಡಿ ಆಗಿಬಿಟ್ಟು ಒಂದು ಸಣ್ಣ ಶಾಪಿಂಗ್ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ. ನೋಡಿ ಗೈಸ್.
ರೆಡಿ ಆಗಬೇಕಾದ್ರೆ ಮಳೆ ಜೋರಾಗಿ ಬಂತು. ಆಮೇಲೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದ್ವಿ ಮುಂಗಾರು ಮಳೆ ಆ ಸಾಂಗಿಗೆ. ಸೊ ಆಮೇಲೆ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆದಮೇಲೆ ಹೋಗಬೇಕು. ಮಳೆ ಬಿಡ್ತಾನೆ ಇರಲಿಲ್ಲ. ಆಮೇಲೆ ನಾನು ಶಾಲ್ ಕವರೆಲ್ಲ ಒಟ್ಟಾರೆ ಆಗಿಬಿಡ್ತು. ಮತ್ತು ಬಸ್ಸಿಗೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹಂಗೆ ಬಂದುಬಿಟ್ವಿ. ಬೀಚ್ ರೋಡಿಗೆ ತಲುಪುವಷ್ಟರಲ್ಲಿ ಮಳೆ ಬರ್ತಾನೇ ಇತ್ತು. ನಾನಂತೂ ಛತ್ರಿ ತಂದೇ ಇಲ್ಲ, ಯಾಕಂದರೆ ನನಗೆ ಛತ್ರಿ ಹಿಡಿಯೋದಂದರೆ ತುಂಬಾ ಉದಾಸೀನ. ಸೊ ಅದಕ್ಕೆ ಛತ್ರಿ ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಬಸ್ಸಿಂದ ಇಳಿದ್ಬಿಟ್ಟು ಸೀದಾ ಶಾಪ್ ಕಡೆನೇ ಓಡಬೇಕು.
ಸೈಜ್ ಕರೆಕ್ಟ್ ಉಂಟಾ?
ಇಲ್ಲ, ಟೈಟ್ ಟೈಟ್ ಅವಡ ದೆಡ್ಲ.
ಇದು?
ಗೈಸ್, ನಾನು ಹೊರಗಡೆ ಬಂದರೆ ಜಾಸ್ತಿಯಾಗಿ ರೆಸ್ಟೋರೆಂಟ್ ಅಥವಾ ಹೋಟೆಲ್, ಇನ್ನು ಐಸ್ ಕ್ರೀಮ್ ಪಾರ್ಲರ್ ಇಂಥದಕ್ಕೆಲ್ಲ ಜಾಸ್ತಿಯಾಗಿ ಹೋಗೋದು. ನನಗಂತೂ ಹೊರಗಡೆ ಬಂದರೆ ಏನಾದರೂ ತಿಂದ್ಕೊಂಡು ಹೋಗದೇ ಇದ್ದರೆ ಸಮಾಧಾನನೇ ಇಲ್ಲ. ಸೊ ಅದಕ್ಕೆ ನಾನು ಇವಾಗ ಮಳೆಗಾಲ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಫ್ರೈಡ್ ರೈಸ್ ಇಂಥದ್ದೆಲ್ಲ ತಿನ್ನೋಣ ಅಂತ ಬಂದೆ. ಸೊ ಬಿರಿಯಾನಿ ತಿನ್ನಬೇಕು ಅಂತ ಬಂದೆ, ಆದರೆ ಮಕ್ಕಳೆಲ್ಲ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಫ್ರೈಡ್ ರೈಸ್ ಮತ್ತು ನೂಡಲ್ಸ್ ತೊಗೊಂಡ್ಬಿಟ್ಟಿದ್ದೀನಿ. ಅದನ್ನು ತಿಂದ್ಬಿಟ್ಟು ಇವಾಗ ನಮ್ಮೂರಿಗೆ ಹೊರಡೋದೆ. ಯಾಕಂದರೆ ಮಳೆಗಾಲದಲ್ಲಿ ಹೊರಗಡೆ ಜಾಸ್ತಿಯಾಗಿ ಮಕ್ಕಳನ್ನೆಲ್ಲ ಹಿಡ್ಕೊಂಡು ಬಂದರೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ತಿಂದ್ಬಿಟ್ಟು ಮನೆಗೆ ಹೋಗೋದೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun.
ಮನೆಗೆ ಬಂದು ರೀಚ್ ಆಗುವಷ್ಟರಲ್ಲಿ ನಮಗೆ ಫಸ್ಟ್ ಕಂಡದ್ದೇ ಇಲ್ಲಿ ಗೋಡೆ ಕುಸಿದಿರೋದು. ಸೊ ಏನು ಮಾಡೋಕ್ಕಾಗಲ್ಲ, ಅಷ್ಟೇ ಜೋರಾಗಿತ್ತು. ಹಾಗೆ ಗೋಡೆ ಕುಸಿದ್ಬಿಟ್ಟಿದೆ. ಅದು ಅಲ್ಲದೆ ಮೇಲ್ಗಡೆ ಮಾರ್ಗ ಇರೋದು. ಸೊ ನಮ್ಮ ಆ ಮಾರ್ಗ ಕೂಡ ಸೇಫ್ ಅಲ್ಲ ಅಂತ ಅನಿಸ್ತಾ ಇದೆ. ಆಮೇಲೆ ನಮ್ಮ ಮನೆ ಬ್ಯಾಕ್ ಕೂಡ ಇದೇ ರೀತಿ ಇದೆ. ಅದು ಅಲ್ಲದೆ ನನ್ನ ಮನೆಯ ಹಂಚು ಕೂಡ ಅದು ಎಲ್ಲ ಹೋಗಿತ್ತು. ಸ್ವಲ್ಪ ಸೇಫ್ಟಿಗೆ ಅಂತ ನಾವು ಪ್ಲಾಸ್ಟಿಕ್ ಕವರ್ ಹಾಕಿಬಿಟ್ಟಿದ್ದೀವಿ. ಇವಾಗ ಕೆಲಸದವರೆಲ್ಲ ಬಂದುಬಿಟ್ಟು ಹಾಕಿಬಿಟ್ಟು ಹೋದರು. ಆಮೇಲೆ ಅದು ಅಲ್ಲದೆ ಫುಲ್ಲು ಕವರ್ ಆಗಲಿಲ್ಲ. ನಾವು ಫುಲ್ ಕವರ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಪ್ಲಾಸ್ಟಿಕ್ ಬರ್ತಿ ಬರಲಿಲ್ಲ. ಹಾಗೆ ಮೆಡ್ಲಿಗೆ ಮಾತ್ರ ಹಾಕಿಬಿಟ್ರು, ಸೈಡೆಲ್ಲ ಹಾಗೆ ಓಪನ್ ಇದೆ ನಮ್ಮನೆ.
ಹೇಗೆ ಕಾಣ್ತಾ ಇದೆ ಅಂತ ನೋಡಿ.
ಅದು ಅಲ್ಲದೆ ನನಗೆ ತುಂಬ ಕೆಲಸನೂ ಇದೆ. ನಾನೇನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ಎಂಡಲ್ಲಿ ತೋರಿಸ್ತೀನಿ. ಓಕೆ ಗೈಸ್, ನಮ್ಮನೆ ಹೇಗೆ ಕಾಣ್ತಾ ಇದೆ ಇವಾಗ.
ಬ ಬಿ ಬು ಬ ಬುನ್ ಇನಿ ಆ ಬುನ್ ಇದಲ್ದು ಸರಿ ಅಲ್ದು.
ಗೈಸ್, ಫೈನಲ್ ಆಗಿ ನಾನು ಇವತ್ತು ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅದನ್ನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ಸೊ ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಸ್ಕೂಲ್ಗೆ ಏನೆಲ್ಲ ಬೇಕು ಮಗುವಿಗೆ ಎಲ್ಲ ಪರ್ಚೇಸ್ ಮಾಡಿದ್ದೆ. ಬಟ್ ಒಂದೆರಡು ಮೂರು ಐಟಮ್ ಪರ್ಚೇಸ್ ಮಾಡಬೇಕಿತ್ತು, ಅದನ್ನು ಮಾತ್ರ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಸ್ವಲ್ಪ ಲೇಟ್ ಆಯಿತು, ಕೆಲಸ ಎಲ್ಲ ಇತ್ತು, ಅದು ಇದು ಎಲ್ಲ ಇತ್ತು, ಕೆಲಸ ಮಾಡಿಬಿಟ್ಟು ಇವಾಗ ಆಮೇಲೆ ಮಕ್ಕಳೆಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಾಗೆ ಇವಾಗ ತೋರಿಸೋಣ ಅಂತ ಇದ್ದೀನಿ. ಮಕ್ಕಳ ಏನಾದರೂ ಎಚ್ಚರ ಇದ್ದರೆ ನನಗೆ ತೋರಿಸೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗೆ ಬನ್ನಿ ತೋರಿಸ್ತೀನಿ.
ಮಕ್ಳು ಹೆಂಗೆ ಮಲ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಬೆಳಿಗ್ಗೆ ಬೇಗ ಇನ್ನು ಎದ್ದೇಳಬೇಕು. ಅವಳಿಗೂ ಕೂಡ ಮಸೀದಿ ಎಲ್ಲ ಉಂಟಲ್ವ, ಸೊ ಹಾಗೆ ಅವರು ಮಲ್ಕೊಂಡ್ಬಿಟ್ರೆ ಕ್ಲಿಯರಾಗಿ ತೋರಿಸ್ಬೋದು, ಇಲ್ಲಾಂದರೆ ಜಗಳ ಮಾಡ್ತಾ ಇರ್ತಾರೆ ನಂದು ನಂದು ಅಂತ ಹೇಳಿ. ಸೊ ಬನ್ನಿ ನೋಡಿ, ಇಲ್ಲೇ ಇಟ್ಬಿಟ್ಟಿದ್ದೀನಿ ನೋಡಿ. ಇದೊಂದು ಐಟಮ್, ಇದು ಮತ್ತು ಇದು ಒಂದು. ಮಳೆಗಾಲದಲ್ಲಿ ಸ್ಕೂಲಲ್ಲಿ ಇಂಥದ್ದೇ ಚಪ್ಪಲಿ ಹಾಕಬೇಕಂತೆ. ಸೊ ಅದಕ್ಕೆ ನಾನು ಇದನ್ನು ತೊಗೊಂಬಿಟ್ಟಿದ್ದೀನಿ. ಮತ್ತು ಇದು ಕಂಪಾಸ್ ಬಾಕ್ಸ್, ಅವಳಿಗೆ LKG UKG ಎಲ್ಲ ಪೆನ್, ಹಾಗೆ ಪೆನ್ಸಿಲ್ ಏನಾದರೂ ಇಟ್ಕೊಳ್ಳೋದಕ್ಕೆ. ಮತ್ತು ಇದು ಸ್ನ್ಯಾಕ್ಸ್ ಬಾಕ್ಸ್, ಟಿಫಿನ್ ಬಾಕ್ಸ್ ತೊಗೊಂಡಿದ್ದೀನಿ. ಇದು ಸ್ನ್ಯಾಕ್ಸ್ ಬಾಕ್ಸ್ ಮತ್ತು ಇದೊಂದು ಅಂಬ್ರೆಲ್ಲ. ಸೊ ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಐಟಮ್ ತೊಗೊಂಬಂದಿದ್ದೀನಿ ಅವಳಿಗೆಲ್ಲ ನೋಡಿ. ಮಳೆಗಾಲದಲ್ಲಿ ಸೊಳ್ಳೆಗಳ ಕಾಟ ಜಾಸ್ತಿ ಇದೆ, ಸೊ ಇದನ್ನು ತೊಗೊಂಬಂದ್ಬಿಟ್ಟಿದ್ದೀನಿ. ಎಷ್ಟು ಸೊಳ್ಳೆ ಇದೆ ಅಂದರೆ ಸಣ್ಣ ಸಣ್ಣ ಸೊಳ್ಳೆಗಳು ಜಾಸ್ತಿ ಇದೆ. ಸೊ ಅದಕ್ಕೆ ಇವತ್ತು ನಾನು ಒಂದು ಬ್ಯಾಟ್ ತೊಗೊಂಬಂದಿದ್ದೀನಿ. ಸೊ ಇಷ್ಟು ಐಟಮ್ ಗೈಸ್. ಹೇಗಿದೆ ಇವತ್ತಿನ ಸಣ್ಣ ಶಾಪಿಂಗ್? ಇದಕ್ಕಿಂತ ಜಾಸ್ತಿ ತಿನ್ನೋದಕ್ಕೆ ಕಷ್ಟ ಆಯಿತು ಇವತ್ತು. Okay guys.
Guys, ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, miss you guys, good night.